ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲ ತನಕ ಹೋರಾಟ. ಎಲ್ಲಿ ತನಕ ಹೋರಾಟ? ಎಲ್ಲ ತನಕ ಹೋರಾಟ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕನ್ನಡ ಬಳಸಿದರೆ, ಇಲ್ಲದಿದ್ದರೆ, ಕನ್ನಡ ಬಳಸಿದರೆ, ಇಲ್ಲದಿದ್ದರೆ ಅಯ್ಯಯ್ಯೋ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ನಾರಾಯಣ ಗೌಡರಿಗೆ, ನಾಡ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ಗೌಡ್ರಿಗೆ, ನಗರಾಧ್ಯಕ್ಷ ಕಿರಣ್ ಕುಮಾರ್ಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಸಮಸ್ಯೆ ಮಟ್ಟಿ ನಾರಾಯಣ ಗೌಡ್ರಿಗೆ, ರೈತ ಪರ ಹೋರಾಟಕ್ಕೆ, ವಿದ್ಯಾರ್ಥಿ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ನಾರಾಯಣ ಗೌಡರಿಗೆ, ಸಮರಸಿಂಹ ನಾರಾಯಣ ಗೌಡರಿಗೆ, ನಗರಾಧ್ಯಕ್ಷ ಎನ್ ಕಿರಣ್ ಕುಮಾರ್ಗೆ.
ಮುಂದೆ ಬರ, ಮುಂದೆ ಬರ.
ರಕ್ಷಣಾ ವೇದಿಕೆಗೆ, ಸಮರಸಿಂಹ ನಾರಾಯಣ ಗೌಡರಿಗೆ, ಕನ್ನಡ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು,
ಅನ್ಯಾಯ, ಅನ್ಯಾಯ. ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ.
ಅನ್ಯಾಯ. ಏ ಬಾ.
ವ್ಯಾಪ್ತಿಯ ಕರ್ನಾಟಕ ರಕ್ಷಣಾ ವೇದಿಕೆ ಘಟಕದಿಂದ ಏನು ಸರ್ಕಾರದ ಸುತ್ತೋಲೆ ಪ್ರಕಾರ ಶೇಕಡ 60ರಷ್ಟು ನಾಮಫಲಕಗಳನ್ನ ಕಡ್ಡಾಯವಾಗಿ ಹಾಕಬೇಕು ಅಂತ ಜನರಿಗೆ ತಿಳುವಳಿಕೆ ನೀಡೋ ದೃಷ್ಟಿಯಿಂದ ಇವತ್ತು ಒಂದು ಜಾಥಾ ಮೂಲಕ ಬಂದು ನಗರಸಭೆಗೆ ಇವತ್ತು ಒಂದು ಮೆಮೊರಂಡಮ್ನ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಈ ಹಿಂದೆನೇ ಸಹ ಆಟೋ ಟಿಪ್ಪರ್ಗಳ ಮೂಲಕ ಪ್ರಚಾರ ಮಾಡ್ತಾ ಇದ್ವಿ. ಶೇಕಡ 60ರಷ್ಟು ಕನ್ನಡ ಫಲಕಗಳನ್ನ ಕಡ್ಡಾಯವಾಗಿ ಹಾಕಬೇಕು, ತಕ್ಷಣ ರಿಮೂವ್ ಮಾಡಿ ನೀವು ಬದಲಾವಣೆ ಮಾಡಿ ಅಂತ ತಿಳಿಸಿದ್ದೀವಿ. ಸಾರ್ವಜನಿಕರಲ್ಲಿ ಸರ್ಕಾರದ ಸುತ್ತೋಲೆಯಂತೆ ಕ್ರಮ ವಹಿಸಬೇಕು ಅಂತ ನಗರಸಭೆ ಪೌರಾಯುಕ್ತನಾಗಿ ನಾವು ರಿಕ್ವೆಸ್ಟ್ ಮಾಡೋದ್ರ ಜೊತೆಗೆ ಎಚ್ಚರಿಕೆನೂ ನೀಡ್ತಾ ಇದ್ದೀವಿ. ಈ ತಿಂಗಳ ಅಂತ್ಯದೊಳಗಡೆ ಎಲ್ಲ ಏನು ಸರ್ಕಾರ ಸುತ್ತೋಲೆ ಇದೆ ಆ ರೀತಿಯಲ್ಲಿ ಕನ್ನಡ ನಾಮಕ ಫಲಕಗಳನ್ನ 60% ಹಾಕ್ಬೇಕು ಅಂತ ಕೋರ್ತಾ, ಮಾಡಲಿಲ್ಲ ಅಂದ್ರೆ ಅದನ್ನು ತಕ್ಷಣವೇ ನಗರಸಭೆಯ ಮುಂದೆ ನಿಂತು ತೆರವುಗೊಳಿಸಿ ನಾಮಫಲಕಗಳನ್ನ ಬದಲಾವಣೆ ಮಾಡೋ ದೃಷ್ಟಿಯಲ್ಲಿ ಕ್ರಮ ಕೈಗೊಳ್ತೀವಿ ಅಂತ ಈ ಮೂಲಕ ನಮ್ಮ ಸಂಘಟನೆಯವರಿಗೂ ಸಹ ಮಾಹಿತಿಯನ್ನು ಕೊಡ್ತಾ ಸಾರ್ವಜನಿಕರುಗಳ ವಿನಂತಿ ಮಾಡ್ತಾ ಇದೀವಿ. ದಯವಿಟ್ಟು ಈ ತಿಂಗಳ ಅಂತ್ಯದೊಳಗಡೆ ನಾಮಫಲಕಗಳನ್ನ ಬದಲಾವಣೆ ಮಾಡಿ 60% ಕನ್ನಡ ಬಳಸಬೇಕು ಅಂತ ಈ ಮೂಲಕ ಕೋರ್ತೇವೆ.
ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಸುಮಾರು 25 ವರ್ಷಗಳಿಂದ ಕನ್ನಡ ನಾಡು ನುಡಿ ಜಲ ಭಾಷೆ ಗಡಿ ವಿಚಾರವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಹೋರಾಟವನ್ನು ಸುಮಾರು ಕನ್ನಡ ನಾಮಫಲಕವನ್ನು ಹಾಕ್ಬೇಕು ಅಂತ ಹೇಳಿ 10 ವರ್ಷಗಳಿಂದ ಸತತ ಹೋರಾಟ ಮಾಡ್ತಾ ಇದ್ದಾರೆ. ಎಲ್ಲ ಸರ್ಕಾರಗಳು ಬಂದಾಗ ಮನವಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಏನು ಡಿಸೆಂಬರ್ 27ನೇ ತಾರೀಕು 2023ರಂದು ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎ. ನಾರಾಯಣಗೌಡರು ನಾಯಕತ್ವದಲ್ಲಿ ಒಂದು ರ್ಯಾಲಿಯನ್ನು ಮಾಡ್ತಾರೆ. ಆ ರ್ಯಾಲಿಯಲ್ಲಿ ಸಾವಿರಾರು ಕಾರ್ಯಕರ್ತರು ಸೇರ್ತಾರೆ. ಏನಪ್ಪಾ ಅನ್ನೋ ವಿಷಯ, ಕನ್ನಡದಲ್ಲಿ ನಾಮಫಲಕ ಹಾಕಿ ಅಂತೇಳಿ ಹೋರಾಟವನ್ನು ಮಾಡ್ತಾರೆ. ಈ ಸರ್ಕಾರ ಆ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಕೂಡಲೇ ನಾರಾಯಣಗೌಡರು ಬಂದಂತ ಸಂದರ್ಭದಲ್ಲಿ ಬಂಧನ ಮಾಡ್ತಾರೆ. ನಾವು ಈ ರಾಜ್ಯದಲ್ಲಿ ಇದೀವೋ ಇಲ್ವೋ ಅನ್ನೋ ಪರಿಸ್ಥಿತಿ ಉದ್ಭವ ಆಗುತ್ತೆ ಕಾರ್ಯಕರ್ತರಿಗೆ. ಏನಪ್ಪ ಕನ್ನಡದಲ್ಲಿ ಕನ್ನಡ ನಾಮಫಲಕ ಹಾಕಿ ಅಂತ ಕೇಳ್ಬೇಕಾದ ಪರಿಸ್ಥಿತಿ ಇದೆಯಲ್ಲ, ಈ ಸರ್ಕಾರ ನಾರಾಯಣಗೌಡರು ಬಂಧಿಸ್ತಾರಲ್ಲ ಅಂತೇಳಿ ಕಾರ್ಯಕರ್ತರು ಅವತ್ತು ಉಗ್ರವಾದ ಒಂದು ಸ್ವರೂಪವನ್ನು ತಾಳ್ತಾರೆ. ಈ ನಮ್ಮ ನಾಯಕರನ್ನ ಬಂಧನಗೊಳಿಸ್ತಾರ ಅಂತೇಳಿ ಅವತ್ತೇನು ನಾಮಫಲಕನ ಕಿತ್ತಾಕ್ತಾರೆ ಬೆಂಗಳೂರಲ್ಲಿ ನಗರದಲ್ಲಿ. ನಾರಾಯಣಗೌಡರು ಹೇಳೋದಿಷ್ಟೇ, ಸುಮಾರು 75% ಕನ್ನಡ ನಾಮಫಲಕ ಇಡೀ ರಾಜ್ಯದಲ್ಲಿ ಹಾಕ್ಬೇಕು ಅಂತ ಕೇಳಿದ್ದು ತಪ್ಪು ಅನ್ನೋದಾದ್ರೆ ಈ ಸರ್ಕಾರ ಇನ್ನೇನು ಈ ರಾಜ್ಯದಲ್ಲಿ ಇದೀವ ಅನ್ನೋದು ನಾವು ಪರಿಗಣಿಸ್ಬೇಕಾಗತ್ತೆ. ನಾರಾಯಣಗೌಡರನ್ನ ಬಂಧಿಸ್ತಾರೆ, 15 ದಿನ ಜೈಲಲ್ಲಿ ಇರ್ತಾರೆ. ಯಾವುದೇ ಕಾರಣಕ್ಕೂ ನನ್ನ ಎದುರಲ್ಲ, ಕನ್ನಡ ನಾಮಫಲಕ ಹಾಕ್ಲೇಬೇಕು, ಇಡೀ ರಾಜ್ಯದಲ್ಲಿ ಒಂದು ಕ್ರಾಂತಿ ಆಗ್ಲೇಬೇಕು. ನಾವು ಕೇಳ್ತಾ ಇರೋದು ಕನ್ನಡ ಹಾಕಿ ಅಂತ, ಯಾವುದೇ ಪರಭಾಷಿಕರ ವಿರುದ್ಧ ಅಲ್ಲ ಇದು. ಇದು ಕನ್ನಡ ಪರದ ಹೋರಾಟ. ಏನು ಈ 15 ದಿನ ಜೈಲಲ್ಲಿ ಇರ್ತಾರೆ, ಅಲ್ಲಿಂದನೇ ರೂಪುಗೊಳಿಸ್ತಾರೆ. ಇಡೀ ರಾಜ್ಯದಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕಲ್ಲಿ ನಾರಾಯಣಗೌಡರು ಬಂದ ದಿನ ಬಿಡುಗಡೆ ಆಗುತ್ತೆ. ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಉಗ್ರವಾದ ಹೋರಾಟ ಆಗುತ್ತೆ. ಏನಪ್ಪಾ ಅಂದ್ರೆ ಕನ್ನಡದಲ್ಲಿ ನಾಮಫಲಕ ಆಗ್ಬೇಕು ಅಂತ. ಆಗ ಸರ್ಕಾರ ಎಚ್ಕೊಳ್ಳುತ್ತೆ. ಎಚ್ಚೆತ್ತುಕೊಂಡು ಒಂದು ಸಚಿವ ಸಭೆಯನ್ನು ಕರೀತಾರೆ. ಅಲ್ಲಿ ಅನುಮೋದನೆಯನ್ನು ಕೊಡ್ತಾರೆ. 60% 60 ಭಾಗವನ್ನು ಕನ್ನಡದಲ್ಲಿ ಹಾಕ್ಬೇಕು, ಕನ್ನಡದಲ್ಲೇ ಇರ್ಬೇಕು ಎಲ್ಲ ಜಿಲ್ಲಾ ಕೇಂದ್ರಗಳು, ತಾಲೂಕುಗಳಲ್ಲಿ ಅಂತ ಹೇಳಿ ಅನುಮೋದನೆಯನ್ನು ಕೊಡ್ತಾರೆ. ರಾಷ್ಟ್ರಪತಿ ಅಂಕಿತನೂ ಹಾಕ್ತಾರೆ. ಕೂಡ್ಲೆ ನಾವು ಹೇಳ್ತಾ ಇದೀವಿ, ಅರಸೀಕೆರೆ ಕರ್ನಾಟಕ ರಕ್ಷಣಾ ವೇದಿಕೆ ಅರಸೀಕೆರೆಯಲ್ಲಿ, ನಗರದಲ್ಲಿ, ತಾಲೂಕಿನಲ್ಲಿ ಸುಮಾರು 75 ಭಾಗದಷ್ಟು ಕನ್ನಡವನ್ನು ಬಳಸಬೇಕು. ಎಲ್ಲ ಅಂಗಡಿ ಮುಂಗಟ್ಟುಗಳು, ಬ್ಯಾಂಕ್ಗಳು, ಮಾಲ್ಗಳು, ಎಲ್ಲ ಇಲಾಖೆಗಳು ಕನ್ನಡದಲ್ಲಿ ಹಾಕ್ಬೇಕು. 60% ಭಾಗವನ್ನು ಸರ್ಕಾರ ಏನು ಅನುಮೋದನೆ ಕೊಟ್ಟಿದೆ ಅದನ್ನ ಸರಿಪಡಿಸಬೇಕು. ಇಲ್ಲದಿದ್ರೆ ನಾವು ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀವಿ. ಒಂದು ವಾರ ಗಡುವು ಕೊಡ್ತಿದ್ವಿ. ಸರ್ಕಾರ 13ನೇ ತಾರೀಕು ಹೇಳಿದೆ ಕೊನೆ ದಿನಾಂಕವನ್ನ. ನಾವು ಇನ್ನೂ ಒಂದು ವಾರ ಟೈಮ್ ಕೊಡ್ತಿದ್ವಿ. ಅಷ್ಟರೊಳಗೆ ಹಾಕ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ, ಎಲ್ಲ ಅಂಗಡಿ ಮುಂಗಡಿ ಕನ್ನಡ ನಾಮಫಲಕ ಎಲ್ಲ ಹಾಕಿಲ್ಲ, ಅದು ಮಸಿ ಬಳಿಯುವಂತ ಕಾರ್ಯಕ್ರಮ ಆಗುತ್ತೆ. ಇದು ಉಗ್ರ ಸ್ವರೂಪವನ್ನು ಕಾಣುತ್ತೆ. ಇದಕ್ಕೆ ನೇರ ನಗರಸಭೆ ಆಯುಕ್ತರೇ ಆಗಿರ್ತಾರೆ ಅಂತ ಹೇಳ್ತಾ ಏನು ಎಚ್ಚರಿಕೆ ಕೊಟ್ಟು ಅವ್ರಿಗೆ ಈ ಮನವಿಯನ್ನು ತಲುಪಿಸ್ತಾ ಇದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಬನ್ನಿ ಸರ್.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ನಾರಾಯಣ ಗೌಡ್ರಿಗೆ, ಕನ್ನಡ ಪರ ಹೋರಾಟಕ್ಕೆ, ನಾಡ ಪರ ಹೋರಾಟಕ್ಕೆ.